ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಹೇಳನಕಾರಿ ಹೇಳಿಕೆಯನ್ನು ನೀಡಿದ್ದಲ್ಲದೆ ಮತ್ತು ಅದನ್ನು ಸಮರ್ಥನೆ ಮಾಡ್ತಕ್ಕಂಥ ಒಬ್ಬ ಅಮಿತ್ ಶಾ ಅವರು ಇವತ್ತು ಈ ದೇಶದಿಂದ ಅವರನ್ನು ಗಡಿಪಾರು ಮಾಡಬೇಕು ಮತ್ತು ಗೃಹ ಮಂತ್ರಿ ಸ್ಥಾನವನ್ನು ತೆಗಿಬೇಕಂತಕ್ಕಂಥ ವಿಷಯವನ್ನು ನಾವೆಲ್ಲ ಅಂಬೇಡ್ಕರ್ ಅಭಿಮಾನಿಗಳು, ಸಂವಿಧಾನ ಸಂರಕ್ಷಣಾ ಸಮಿತಿಯ ಎಲ್ಲ ಅಭಿಮಾನಿಗಳು, ಇವತ್ತು ಎಲ್ಲ ಜಾತಿ ಜನಾಂಗದವರು ಅಂಬೇಡ್ಕರ್ ಅವರ ಒಂದು ವಿಷಯವನ್ನು ಇಟ್ಕೊಂಡು ಇವತ್ತು ಕೊಪ್ಪಳ ಬಂದ್ ಕರೆಯನ್ನು ಕೊಟ್ಟಿದ್ದೇವೆ. ಈ ಕೊಪ್ಪಳ ಬಂದ್ ಕರೆಗೆ ಎಲ್ಲರೂ ಕೂಡ ಇವತ್ತು ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ಇನ್ನೊಂದು ಸರಿ ಇಂಥ ಮಾತುಗಳನ್ನು ಆಡದಂತೆ ಎಲ್ಲ ಜಾತಿ ಜನಾಂಗದವರು ಕೂಡ ಇವತ್ತು ಎದ್ದು ನಿಂತಿದ್ದಾರೆ ಅಂಬೇಡ್ಕರ್ ವಿಷಯವನ್ನು ಇಟ್ಟುಕೊಂಡು. ಅದು ಹಾಗಾಗಿ ಅಮಿತ್ ಶಾ ಅವರನ್ನು ಈ ದೇಶದಿಂದ ಗಡಿಪಾರು ಮಾಡಬೇಕು. ಅದೇ ರೀತಿಯಾಗಿ ಈ ಅಂಬೇಡ್ಕರ್ ಅವರಿಗೆ ಅಂದಂಥ ಹೇಳಿಕೆಯನ್ನು ಕ್ಷಮೆ ಯಾಚಿಸಬೇಕಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ. ದಿನಾಂಕ 6/1/2025ನೇ ಸೋಮವಾರ ದಿನ ನಾವು ಸಂಪೂರ್ಣ ಕೊಪ್ಪಳ ಬಂದನ್ನು ಬಂದ್ ಕರೆಗೆ ಕೊಟ್ಟಿದ್ದೇವೆ.
ಜನತೆಯಲ್ಲಿ ನಿಮ್ಮ ಮುಖಾಂತರ ನಾವು ಕಳಕಳಿಯಿಂದ ಮನವಿ ಮಾಡಿಕೊಳ್ಳೋದೇನೆಂದರೆ, ಕೇಂದ್ರದ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಇವತ್ತೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಹೇಳನಕಾರಿಯಾಗಿ ಮಾತಾಡಿದರೆ ಅವರ ವಿರುದ್ಧ ಪ್ರತಿಭಟನೆ ಮತ್ತು ಕೊಪ್ಪಳ ಬಂದ್ಗೆ ನಾವು ಸಂವಿಧಾನ ಸಂರಕ್ಷಣಾ ಸಮಿತಿಯ ಎಲ್ಲ ಜಾತಿ ಜನಾಂಗ ಎಲ್ಲ ಧರ್ಮದವರು ಕೂಡ ಏನು ನಾವು ಕರೆ ಕೊಟ್ಟಿದ್ದೀವಿ. ನಿಮ್ಮ ಮುಖಾಂತರ ಸಾರ್ವಜನಿಕರಿಗೆ ನಾವು ಕಳಕಳಿಯಿಂದ ಮನವಿ ಮಾಡಿಕೊಳ್ಳೋದಿಷ್ಟೇ, ಈ ಬಂದ್ ಕರೆಗೆ ತಾವೆಲ್ಲರೂ ಕೂಡ ಸಹಕರಿಸಬೇಕು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಹೇಳನಕಾರಿ ಮಾಡಿದಂಥ ಅಮಿತ್ ಶಾ ಅವರ ವಿರುದ್ಧ ಎಲ್ಲರೂ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕಂತ ಹೇಳಿ ತಮ್ಮ ಮುಖಾಂತರ ಅವರಿಗೆ ಕರೆ ಕೊಡ್ತಾ ಇದ್ದೀವಿ. ಬೆಳಗ್ಗೆ 8:30ರಿಂದ ಸಾಯಂಕಾಲ 5:30ರವರೆಗೆ
ಬೆಳಗ್ಗೆ 6 ಗಂಟೆಯಿಂದ
ಬೈಕ್ ರ್ಯಾಲಿ ಮುಖಾಂತರ ಎಲ್ಲರಿಗೂ ಕೂಡ ಬಂದ್ ಮಾಡಿಸಲು, ಸ್ವಯಂ ಪ್ರೇರಿತರಾಗಿ ಬಂದ್ ಮಾಡಲು ಮನವಿ ಮಾಡ್ತಾ ಇದ್ದೀವಿ. ತದನಂತರ ಸಾಯಂಕಾಲ 5:30ರಿಂದ 6 ಗಂಟೆವರೆಗೆ ಅಶೋಕ್ ಸರ್ಕಲ್ನಲ್ಲಿ ಇವತ್ತು ಸಭೆಯನ್ನು ಏರ್ಪಡಿಸಿದ್ದಾರೆ ನಮ್ಮ ಸಮಿತಿಯವರೆಲ್ಲ. ಆ ಮುಖಾಂತರ ನಾವು ಕೊಪ್ಪಳದ ಎಲ್ಲ ನಾಗರಿಕರಲ್ಲಿ ಕೂಡ ಮನವಿ ಮಾಡ್ತಾ ಇದ್ದೀವಿ, ಕೂಡ ನಮಗೆ ಸಹಕಾರ ಕೊಡ್ಬೇಕಂತೇಳಿ. ಚಾಲು ಇರೋದಂದ್ರೆ ಇವತ್ತು ಏನು ಮೆಡಿಕಲ್ ಶಾಪು, ಆಸ್ಪತ್ರೆಗಳು, ಇವತ್ತು ಎಮರ್ಜೆನ್ಸಿ ಏನು ನಾಗರಿಕರಿಗೆ ಸವಲತ್ತಿದೆ ಅದನ್ನು ಏನು ಬಂದ್ ಮಾಡಿಸೋದಿಲ್ಲ. ಪರೀಕ್ಷಾ ಕೇಂದ್ರಗಳು ಹೊರತುಪಡಿಸಿ ಶಾಲಾ ಕಾಲೇಜುಗಳು, ಅಂಗಡಿ ಮುಂಗಟ್ಟುಗಳು ಸ್ವಯಂ ಪ್ರೇರಿತರಾಗಿ ಬಂದ್ ಮಾಡ್ತಾ ಇದ್ದಾರೆ. ಅವರು ಕೂಡ ನಮಗೆ ಸಹಕಾರ ಕೊಡ್ರಿ ಅಂತಕ್ಕಂಥದ್ದನ್ನು ನಾವು ಹೇಳ್ತಾ ಇದ್ದೀವಿ.
ಬಸ್ ಗೀಸ್ ಎಲ್ಲ ಬಂದು. ಸಂರಕ್ಷಣಾ ಸಮಿತಿ ಕೊಪ್ಪಳ ಜಿಲ್ಲೆ ಒಟ್ಟಾರೆಯಾಗಿ ನಮಗೆಲ್ಲ ಸುಮಾರು ಒಂದು 20-25 ಸಂಘ ಸಂಸ್ಥೆಗಳು ಸೋಮವಾರ ದಿವಸ ಮುಂಜಾನೆ 6 ಗಂಟೆಯಿಂದ ಸಾಯಂಕಾಲ 5-6 ಗಂಟೆವರೆಗೆ ಮೆಡಿಕಲ್ ಸಂಬಂಧಪಟ್ಟಿದ್ದು, ಮೆಡಿಕಲ್ ಆಸ್ಪತ್ರೆ ಇರ್ಬೋದು, ಆಮೇಲೆ ಮೆಡಿಕಲ್ ಶಾಪ್ ಇರ್ಬೋದು, ಇವು ಎಲ್ಲ ಆನಿದ್ದು. ಉಳ್ಕಿದೆಲ್ಲವೂ ವಾಲಂಟ್ರಿಯಾಗಿ ಬಸ್ ಇರ್ಬೋದು, ಆಮೇಲೆ ನಮ್ಮ ಎಲ್ಲ ಶಿಕ್ಷಣ ಇಲಾಖೆ ಅಂಗನವಾಡಿ ಮೊದಲೇ ಮಾಡಿ ಅದನ್ನೆಲ್ಲ ಟೋಟಲ್ ಒಟ್ಟಾರೆ ಶಿಕ್ಷಣ ಸಂಸ್ಥೆ ಎಲ್ಲ ನಾವು ಬಂದ್ ಮಾಡ್ಬೇಕಂತ DDP ಅವರಿಗೆ, BO ಅವರಿಗೆ, DC ಅವರಿಗೆ ಮನವಿ ಮಾಡೀವಿ. ಅದನ್ನು ಯಾರಾದರೂ ನಾವು ಪ್ರೀತಿಲಿಂದ ಬಂದ್ ಮಾಡಿರಿ ಅಂತಂದು ಹೇಳಿ ಒತ್ತಾಯ ಮಾಡೋಂಗಿಲ್ಲ ಅವ್ರಿಗೆ. ನಾವು ಅವ್ರಿಗೆ ಕೈ ಮುಗಿದು ಬಂದ್ ಮಾಡಿರಿ, ಇವತ್ತು ನಮಗೆ ಸಪೋರ್ಟ್ ಮಾಡಿರಿ ಅಂತಂದು ಹೇಳಿ ಪ್ರೀತಿಲಿಂದ ಕೇಳ್ಕೊಂತೀವಿ. ಆಮೇಲೆ ನಮ್ಗೆ ಸಲುವಾಗಿ ಸಪೋರ್ಟ್ ಮಾಡಿರಿ ಅನ್ನೋದು ಅವ್ರಿಗೂ ಗೊತ್ತಾಗುತ್ತೆ. ಯಾರು ಬಂದ್ ಮಾಡಿರ್ತಾರ ಅವರು ಸಂವಿಧಾನದ ಅಂಬೇಡ್ಕರ್ ಸಲುವಾಗಿ ಬಂದ್ ಮಾಡಿವಪ್ಪ ಅನ್ನೋದು ಅವ್ರಿಗೂ ಅಭಿಮಾನಿ ಇರ್ತೈತೆ. ಅವ್ರು ಚಾಲು ಮಾಡ್ಯಾರಂದ್ರೆ ಅವು ಸಂವಿಧಾನದ ನಮ್ಮ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧವಾಗಿ ಇದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಾಗತ್ತೆ. ಪ್ರೀತಿಲಿಂದ ಹೇಳ್ತೀವಿ, ಬಂದ್ ಮಾಡ್ರಿ ಅಂತಂದು ಹೇಳಿ ನಮ್ಮದು ಎದ್ದು ಎಲ್ಲರ ಮನವೊಲಿಸಿ ಎಲ್ಲ ಚಾದಂಗಡಿ ಆಗಲಿ, ಬೀಡಿ ಅಂಗಡಿ ಆಗಲಿ, ಶಾಪ್ ಇರಲಿ, ಎಲ್ಲ ಒಟ್ಟಾರೆ ಕೊಪ್ಪಳ ಬಂದ್ ಅನ್ನೋದು ನಮ್ಮದು ಉದ್ದೇಶ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.